ಭಾಗ್ಯಲಕ್ಷ್ಮಿ ಸೀರಿಯಲ್ನ ವೀಕ್ಷಕರಿಗೆ ಇದೊಂದು ಆಘಾತದ ಸುದ್ದಿ ಅಂದರೆ ಹೇಳ್ಬೋದು. ಇನ್ನು ಶ್ರೇಷ್ಠ ಮೇಲೆ ಕೋಪ ಇದ್ದವ್ರಿಗಂತೂ ಸಿಹಿ ಸುದ್ದಿನೇ ಆಗ್ಬಿಡುತ್ತೆ. ಹೌದು, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಈಗ ಶ್ರೇಷ್ಠ ಹುಚ್ಚಿಯಾಗಿರೋದು ನಿಮಗೆಲ್ಲ ಗೊತ್ತಿದೆ. ಹಾಗೆ ವಿಧಿವಶರಾಗಿದ್ದಾರೆ. ಸಂಪೂರ್ಣದ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಎರಡನೇ ಬಾರಿ ಶ್ರೇಷ್ಠ ಪಾತ್ರವನ್ನು ನಿಭಾಯಿಸಿದಂಥವ್ರು ಅಂದರೆ ಅದು ಕಾವ್ಯ ಗೌಡ ಅಂತಲೇ ಕೂಡ ಹೇಳ್ಬೋದು. ಇನ್ನು ತುಂಬಾ ಅದ್ಭುತವಾಗಿ ಇನ್ನೂರು ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ಸದ್ಯ ಭಾಗ್ಯಳಿಯ ಗಂಡನನ್ನೇ ಮದುವೆ ಆಗ್ತಿದ್ರು ಸಹ ಇನ್ನೂ ಕೂಡ ಭಾಗ್ಯಳಿಗೆ ಗೊತ್ತೇ ಆಗದ ರೀತಿ ನಡೀತಾ ಇದೆ ಸ್ಟೋರಿ ಅಂತಲೇ ಹೇಳ್ಬೋದು. ಇನ್ನೇನೋ ಒಂದು ಅಂತಿಮ ಘಟ್ಟಕ್ಕೆ ಇದು ಬರ್ತಿದೆಯಾ ಸೀರಿಯಲ್ ಅನ್ನೋದು ಕೂಡ ಸಾಕಷ್ಟು ಜನಕ್ಕೆ ಈಗ ಅನುಮಾನ ವ್ಯಕ್ತವಾಗಿದೆ. ಹೌದು, ಯಾಕೆಂತಂದರೆ ಈಗಾಗಲೇ ಬಿಗ್ ಬಾಸ್ಗೆ ಇನ್ನೊಂದು ತಿಂಗಳು ಮಾತ್ರ ಉಳಿದಿದೆ. ಆದರೆ ಇದು ಕೂಡ ಭಾಗ್ಯಲಕ್ಷ್ಮಿ ಈಗ ಬರ್ತಾರೆ ಅಂತ ನೋಡಿದ್ರೆ ಇದು ಕೊನೆಯ ಹಂತಕ್ಕೆ ಸೀರಿಯಲ್ ಬರ್ತಿದೆಯಾ ಅನ್ನೋದು ಒಂದು ಅನುಮಾನ ಕೂಡ ಬರ್ತಿದೆ. ಹೌದು, ಇನ್ನೇನು ಮದುವೆ ಹಂತಕ್ಕೆ ಕೂಡ ಬರುತ್ತೆ. ಈ ಮದುವೆ ಹಂತದಲ್ಲಿ ಬಂದಾಗ ಈಗ ಸದ್ಯ ಶ್ರೇಷ್ಠಗೆ ನಾನು ಮದುವೆ ಆಗಲೇಬೇಕು ಎಂಬ ರೀತಿಲಿ ಈಗ ನಿನ್ನೆ ಹಬ್ಬದ ಎಪಿಸೋಡಲ್ಲಿ ನೋಡಿದ್ರೆ ಹುಚ್ಚಿ ರೀತಿ ಆಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಕೊನೆಯ ಉಸಿರು ಎಳೆಯುತ್ತಾರೆ ಶ್ರೇಷ್ಠ ಅಂತ್ಯ ಮಾಡೋದ್ರ ಮೂಲಕ ಈ ಸೀರಿಯಲ್ ಮುಕ್ತಾಯ ಮಾಡ್ತಾರಾ ಎಂಬ ಅನುಮಾನ ಕೂಡ ಈಗ ವ್ಯಕ್ತವಾಗಿದೆ.